ಶಾಲಾ ಕಾಲೇಜುಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಬಗ್ಗೆ ಸರ್ಕಾರದ ಕಟ್ಟುನಿಟ್ಟಿನ ಕ್ರಮವಿದೆ. ಅದರಲ್ಲೂ ಶೌಚಾಲಯ ಬಗ್ಗೆ ಕಡ್ಡಾಯ ಕಾನೂನು ಇದೆ. ಆದಾಗ್ಯೂ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಶೌಚಾಲಯವಿಲ್ಲದೆ ವಿದ್ಯಾರ್ಥಿಗಳು ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಹೌದು, ಗದಗ ತಾಲೂಕಿನ ಹೊಂಬಳ ಗ್ರಾಮದ ಎಲ್.ಎಸ್ ಮೈಲಾರಿ ಸರ್ಕಾರಿ ಪ್ರೌಢಶಾಲೆ ಇದೆ. 8ರಿಂದ 10ನೇ ತರಗತಿವರೆಗೆ 200ಕ್ಕೂ ಅಧಿಕ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾರೆ. ಅದರಲ್ಲಿ 100ಕ್ಕೂ ಅಧಿಕ ಗಂಡು ಮಕ್ಕಳಿದ್ದಾರೆ. ಅವರಿಗೆ ಬಹುಮುಖ್ಯವಾಗಿ ಶೌಚಕ್ಕೆ ಶೌಚಾಲಯವೇ ಇಲ್ಲ. ಈ ಗ್ರಾಮದಲ್ಲಿ ಸರ್ಕಾರಿ ಶಾಲೆ 90ರ ದಶಕದಿಂದಲೇ ಆರಂಭವಾಗಿದೆ. ಮೊದಲಿಗೆ ಚಿಕ್ಕ ಶೌಚಾಲಯ ನಿರ್ಮಿಸಲಾಗಿತ್ತು. ಅದು ಕಳಪೆ ಆದ್ದರಿಂದ 2 ವರ್ಷದಲ್ಲಿ ಹಾಳಾಗಿದೆ. ಶೌಚಾಲಯಕ್ಕೆ ಹಾಕಿದ್ದ ಶೀಟುಗಳು ಮಳೆಗಾಳಿಗೆ ಹಾರಿ ಹೋಗಿವೆ, ಗೋಡೆಗಳು ಬಿದ್ದು ನೆಲಕಚ್ಚಿವೆ. ಅಲ್ಲಿಂದ ಇಲ್ಲಿವರೆಗೆ ಈ ಪ್ರೌಢಶಾಲೆ ನೂರಾರು ಮಕ್ಕಳಿಗೆ ಶೌಚಕ್ಕೆ ಬಯಲೇ ಅನಿವಾರ್ಯವಾಗಿದೆ. ಸ್ಕೂಲ್ ಎದುರು ರಾಜ್ಯ ಹೆದ್ದಾರಿ ಇರುವುದರಿಂದ ರಸ್ತೆ ದಾಟಿಕೊಂಡು ಶೌಚಕ್ಕೆ ಹೋಗೋ ಅನಿವಾರ್ಯತೆ ಇದೆ. ಮಲಮೂತ್ರಕ್ಕಾಗಿ ಮಕ್ಕಳು ರಸ್ತೆ ದಾಟುವ ವೇಳೆ ಏನಾದರೂ ಅನಾಹುತ ನಡೆದ್ರೆ ಯಾರು ಹೊಣೆ ಅನ್ನುವಂತಾಗಿದೆ.
ಸರ್ಕಾರಿ ಪ್ರೌಢಶಾಲೆ ಹೊಂಬಾಳ ಇದರ ಹಿರಿಯ ಶಿಕ್ಷಕನಾಗಿ ಕಾರ್ಯ ನಿರ್ವಹಿಸ್ತಾ ಇದ್ದೇನೆ. ಇವತ್ತು ನಮ್ಮ ಶಾಲೆಗೆ ಅಲ್ಲಿ ಶೌಚಾಲಯ ಭಾಳ ದಿವಸ ನಂತರ ನಾವು ನಮ್ಮ ಪಂಚಾಯತಿಯವ್ರಿಗೆ ಒಂದು ಲೆಟರ್ ಕೊಟ್ಟಿದ್ದಾಗಲಿ ಎರಡು ಸಲ, ಎರಡು ಮೂರು ಸಲ. ನಮ್ಮ ಶಾಲೆ ಮುಂದೆ ನ್ಯಾಷನಲ್ ಹೈವೇ ಇದೆ. ಮಕ್ಕಳು ಏನು ಮಾಡ್ತಾರೆ, ಅಲ್ಲಿ ಹೋಗ್ಲಿಕ್ಕಾಗಲ್ಲ. ಸ್ಪೆಷಲ್ ಶೌಚಾಲಯ ಮಳೆ ಬಂದಾಗ ಅಲ್ಲಿ ನೀರು ನಿಲ್ತದೆ, ಅವರು ಹೊರಗೆ ಹೋಗ್ತಾರೆ ಸರ್. ಅವರು ಅವಾಗ ಏನಾಗ್ತದೆ, ನನಗೆ ಹೆದರಿಕೆ ಅಂದ್ರೆ ಅವ್ರು ಆ ಹೈವೇನಲ್ಲಿ ಭಾಳಷ್ಟು ಗಾಡಿ ಓಡಾಡ್ತವೆ. ಮಕ್ಕಳ ಜೀವಕ್ಕೆ ಏನು ಕುತ್ತಾಗ್ಬಾರ್ದು ನನ್ನ ಒಂದೇ ನನ್ನ ಆಶಯ. ಅವ್ರು ಅದಕ್ಕೆ ನಂದು ಒಂದು ಕಳಕಳಿ ಇದೆ ಅಂತ ನಿಮ್ಮ ಮಾಧ್ಯಮದ ಮೂಲಕ ಮಕ್ಕಳಿಗೆ, ಗಂಡು ಮಕ್ಕಳಿಗೆ ಒಂದು ಶೌಚಾಲಯ ನೀವು ನಿರ್ಮಾಣ ಮಾಡಲಿಕ್ಕೆ ತಾವೆಲ್ಲ ಸಹಾಯ ಹಸ್ತವನ್ನು ಚಾಚ್ತೀರ ಅಂತ ನನ್ನ ಒಂದು ಹೆಬ್ಬಯಕೆ. ಮಕ್ಕಳಿಗೆ ಅಲ್ಲಿ ಹೋಗಂಗೆ ಮಾಡಿದೆ. ಮೊದಲೆಲ್ಲ ಕಲಿಗ ಕಂಟಿದ್ದು ಸರ್ ಭಾಳಷ್ಟು, ತಾನು ಸ್ವಚ್ಛ ಮಾಡಿಸಿ ಅದ್ರ ಮೇಲೆ ಮಾಹಿತಿ ಬಗ್ಗೆ ನಮ್ಮ ಅಧಿಕಾರಿಗೆ ತೋರಿಸಿದೆ ನಾನು. ಅವರಿಂದ ಆದಷ್ಟು ಬೇಗ ನೀನು ಅದನ್ನ ಪಂಚಾಯತಿಗೆ ಒಂದು ಲೆಟರ್ ಕೊಟ್ಟು ಆದಷ್ಟು ಬೇಗ ಶೌಚಾಲಯನ ರೆಡಿ ಮಾಡಲಿಕ್ಕೆ ನೀನು ಮಾಡು ಅಂತ ಹೇಳಿದ್ರು. ಅವಕ್ಕೆ ಅದ್ರ ಪ್ರಕಾರ ನಾನು ಪಂಚಾಯತಿಗೆ ಅವ್ರ ಲೆಟರ್ ಕೊಟ್ಟು, ಅದಕ್ಕಿಂತ ಮುಂಚೆ ನನಗಿಂತ ಮುಂಚೆ ಹಿರಿಯ ಶಿಕ್ಷಕರು ಸಹ ನಾಲ್ಕೈದು ಸಲ ಅವ್ರಿಗೆ ಲೆಟರ್ ಕೊಟ್ಟಿದ್ದಾರೆ. ಇನ್ನೂವರೆಗೆ ಅದು ಕಾರ್ಯರೂಪಕ್ಕೆ ಬರಲಿಲ್ಲ. ಅದು ಒಂದು ಅವ್ರದ್ದೇನು ಅವ್ರು ನಾನು ಪಂಚಾಯತಿ ಅವ್ರು ಕೇಳಿದಾಗ ಆದಷ್ಟು ಬೇಗ ಮಾಡ್ತೀವಿ ಸರ್, ಅದೊಂದು ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿ ನಾನು ಅವ್ರಿಗೆ ಅವ್ರು ಹೇಳಿದ ಮಕ್ಕಳಿಗಿಂತ ದೊಡ್ಡ ಯಾರು ಟೆಕ್ನಿಕಲ್ ಇಲ್ಲ, ಆದಷ್ಟು ಬೇಗ ಮಾಡಿಕೊಡ್ತಾರೆ ಅಂತ ಹೇಳಿದ್ದಾರೆ ಸರ್. ಅವರು ಆಶ್ವಾಸನೆ ಕೊಟ್ಟಿದ್ದಾರೆ, ನೋಡೋಣ, ವೇಟ್ ಆಗ್ತದೆ.
ಇನ್ನಾದರೂ ಇಂತಹ ಸಮಸ್ಯೆಗಳಿಗೆ ಅಧಿಕಾರಿಗಳು ಸ್ಪಂದಿಸಿ ಶಾಲೆಗೆ ಒಂದು ಹೈಟೆಕ್ ಬೇಡ, ಸಾಮಾನ್ಯ ಶೌಚಾಲಯ ಕಟ್ಟಿಸಿಕೊಡಬೇಕು ಎಂಬುದು ಸ್ಥಳೀಯರ ಕಳಕಳಿಯಾಗಿದೆ. RISE OF NEWS, Gadag.